ಏನು ಕೋಲಾರ ಹಾಲು ಉತ್ಪಾದಕ ಸಂಘದ ವತಿಯಿಂದ ಚುನಾವಣೆ ಕಾಂಗ್ರೆಸ್ನಲ್ಲಿ ಮನೆ ಒಂದು ಮೂರು ದಾಖಲಾಗಿದೆ ಕಾಂಗ್ರೆಸ್ನಲ್ಲಿ ಒಂದು ಮೂರು ಭಾಷಲ ಹಂಗಿರೋದರಿಂದ ನಮ್ಮಲ್ಲಿ ಎನ್ ಡಿ ಎ ಅಭ್ಯರ್ಥಿ ಇಡೀ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎನ್ ಡಿ ಎ ಅಭ್ಯರ್ಥಿಗಳು ಮಹಿಳೆ ಇರ್ಬೋದು ದಕ್ಷಣ ಇರ್ಬೋದು ನಮ್ಮ ಬಂಗಾರಪೇಟೆ ಕ್ಷೇತ್ರದಲ್ಲಿ ನಮ್ಮ ಜನಸಂಖ್ಯೆ ಎರಡು ಇಲ್ಲಿ ಹಾಲು ಉತ್ಪಾದಕರು ಮತ್ತೆ ನಕಲಿ ಉತ್ಪಾದಕರು ಸತ್ಯ ಮತ್ತೆ ಅಸತ್ಯ ಧರ್ಮ ಮತ್ತೆ ಅಧರ್ಮದ ಮಧ್ಯೆ ನಡೀತಾ ಇರ್ತಕ್ಕಂಥ ಚುನಾವಣೆ ಇದು ಬಂಗಾರಪಟ್ಟ ನಮ್ಮಲ್ಲಿ ಎಷ್ಟೇ ಅವರ ಹಣಬಲ ತೋಟಬಲ ಇನ್ನೊಂದು ಮತ್ತೊಂದು ಇಟ್ಕೊಂಡು ನಮ್ಮ ಜೊತೆ ಅವ್ರವ್ರೆ ಇವರವರೇ ಇನ್ನೊಂದು ಅವ್ರೆ ಅಂತ ಹೇಳಿದರೆ ಕೂಡ ನಾವು ನಮ್ಮ ಜೊತೆ ಜಿಲ್ಲೆಯ ಜೊತೆಯಲ್ಲಿ ಶಕ್ತಿ ಪರವಾಗಿ ನೆವೃತ್ತಿದೆ ನಮ್ಮಲ್ಲಿ ಈ ಬಾರಿ ಎನ್ ಅಭ್ಯರ್ಥಿಗಳು ಹೆಚ್ಚಿನ ಸೀಟು ಗೆಲ್ಲೋದ್ರ ಮುಖಾಂತರ ಕೋಲಾರ ಹಾಲು ಪಾಲಕ್ಕೆ ಕಟ್ಟಿದ ಕುಕ್ಕಾಣಿಯನ್ನು ಈ ಅಂಥ ಲಿಟ್ನಲ್ಲಿ ನಮ್ಮಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮುಖಂಡಗಳು ಅದು ಮಾರ್ಕೆಂಡ್ ಹಣ್ಣು ಇರ್ಬೋದು ನೀರು ಹಣ್ಣು ಇರ್ಬೋದು ನಮ್ಮ ಸೀತಾರಾಮನ್ ಇರ್ಬೋದು ನಮ್ಮ ಶೂರ್ತಿ ಇರ್ಬೋದು ಶ್ರೀನಿವಾಸ ಕೌಡರ್ ಇರ್ಬೋದು ಎಲ್ಲ ನಮ್ಮ ರಾಮಯ್ಯವರು ಪ್ರತಿಯೊಬ್ಬರು ಒಟ್ಟಾಗಿ ಅಂಬರೀಷ್ ಅಣ್ಣವರು ಪ್ರತಿಯೊಬ್ಬರು ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಇಲ್ಲಿ ಕಲೆ ಕಾಂತರ ಏನು ನಲ್ಲಿ ಆಲೋಸ್ ಮಾಡಿ ಒಟ್ಟು ಕಮ್ಮಿ ಹಂಡ್ರೆಡ್ ಪರ್ಸೆಂಟು ಯಾರು ಎಲ್ಲೇ ಇದ್ದು ಏನೇ ಅವ್ರು ಬ್ಲ್ಯಾಕ್ ಮೈಲಿಂಗ್ ಮಾಡಿದ್ರು ಏನೇ ಕೇಸ್ ಹಾಕ್ತೀನಿ ಹತ್ತು ಕೇಸ್ ಹಾಕ್ತೀನಿ ಇಪ್ಪತ್ತು ಕೇಸ್ ಹಾಕ್ತೀನಿ ಅಂತ ಏನೇ ಹೇಳಿದ್ರು ಇಲ್ಲಿರ್ತಕ್ಕಂಥ ಜನಕ್ಕೆ ಸಾಮಾನ್ಯ ವೋಟರ್ಸು ಇವತ್ತು ಎಸ್ ಎಂ ನಾನ್ಸನ್ ಎದುರಾಗ್ತಾ ಇರ್ತೀವಿ ಅವ್ರು ಗೆದ್ದಿರೋ ಬರೀ ಮೂರು ಸಾವಿರ ಓಟರ್ಲಾದರೆ ಅವ್ರ ವಿರುದ್ಧವಾಗಿ ಅಸ್ ಹತ್ರ ಬಂದು ಧಕ್ಕೆ ಹೋಗಿದೆ ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ನೂರು ಮೂರು ಭಾಗ ತತ್ರಿಕೆ ಟಿಕೆಟ್ ಸಿಗುತ್ತೆ ನಮ್ಮ ಉಂಟು ವೆಂಟೇಷನ್ ಜಿಲ್ಲೆ ಗೆಲ್ತಾರೆ ಮತದಾರ ನೀವು ಯಾರೇ ಅವ್ರ ಜೊತೆಯಲ್ಲಿ ಹೋಗಿದ್ರು ದಯವಿಟ್ಟು ಒಂದು ಕುಂದು ನಿಮ್ಮ ಪರವಾಗಿ ಮೊದಲಿಂದ ನಿಮ್ಮ ಜೊತೆಯಲ್ಲೇ ಇದ್ದು ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ ಜನಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ನಿಮ್ಮ ಜೊತೆಲಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ ಹಂಗಾಗಿ ಇವರು ಅಸಲಿ ಹಾಲು ಉತ್ಪಾದಕರು ನಕಲಿ ಅಲ್ಲ ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಹಾಲು ಉತ್ಪಾದಕರು ನಮ್ಮ ಕೋಲಾರದಲ್ಲಿರ್ತಕ್ಕಂಥ ರೈತರು ಮತ್ತು ಎಲ್ಲರಿಗೂ ಒಳ್ಳೇದಾಗಬೇಕು ಹಳ್ಳೇರೆಯಲ್ಲೂ ಒಳ್ಳೇದಾಗಬೇಕಲ್ಲೇ ನಮ್ಮ ಮುನ್ಕುಂದ ವೆಂಕಟೇಶಣ್ಣು ಕ್ರಮ ಸಂಖ್ಯೆ ಎರಡು ಟೈಲರ್ ಮಿಷಿನ್ ಗುರ್ತಿಗೆ ಮಲ್ಲಿಗೆ ಯಂತ್ರಕ್ಕೆ ವೋಟ್ ಹಾಕಬೇಕು ನಾಳೆ ಎಲ್ಲರೂ ಒಟ್ಟಿಗೆ ಬಂದು ಕೋಲಾರಲ್ಲಿ ಏನು ನಡೀತೆ ಬೆಳಗ್ಗೆ ಎಂಟು ಗಂಟೆಯಿಂದ ಚುನಾವಣೆಯಲ್ಲಿ ಎಲ್ಲ ಮುಖಂಡರುಗಳು ಒಟ್ಟಿಗೆ ಬಂದು ಎಲ್ಲರನ್ನು ಮನವೊಲಿಸಿ ಮುನ್ಕುಂದ ಅವರಿಗೆ ಓಟ್ ಹಾಕೋದ್ರ ಮುಖಾಂತರ ಮುಖಂಡ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಓಟ್ ಹಾಕೋದ್ರ ಮುಖಾಂತರ ಹಾಲ್ ಡಿರಿಯಲ್ಲಿ ನಮ್ಮ ಎನ್ ಡಿ ಎ ಚುಕಾಣಿ ಇಡಿಬೇಕು ಆ ನಿಟ್ಟಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಇಲ್ಲಿ ನಮ್ಮ ಮಾಹಿತಿ